ವನ ಮಹೋತ್ಸವ ಮಾಡ್ತೀವಿ ಸರ್, ಪರಿಸರ ದಿನಾಚರಣೆ ಅಂತ ಮಾಡ್ತೀವಿ. ನಿಮ್ಮ ಹಾಗೇನೆ ಹಲವರು ಅದರ ಬಗ್ಗೆ ಒಂದು ಒಳ್ಳೆ ಉದ್ದೇಶಗಳನ್ನು ಇಟ್ಕೊಂಡಿರ್ತಾರೆ. ಆ ದಿವಸದ ದಿವಸ ನಾಲ್ಕು ಸಸಿ ಬಿಟ್ಬಿಟ್ಟು ಅದು ಎಲ್ಲಿ ಪಾಲನೆ ಆಗ್ತಿದೆ, ಪೋಷಣೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಅರಿವೇ ಇರೋದಿಲ್ಲ. ಸಸಿ ನೆಟ್ಟರು, ಕೋಟ್ಯಾಂತರ ಸಸಿ ನೆಟ್ಟರು ಅನ್ನುವಂಥ ವರದಿ ಬರುತ್ತೆ ಹೊರತು ಆ ಗಿಡಗಳು ಸುಭಿಕ್ಷವಾಗಿ ಬೆಳೀತಾ ಇದ್ದಾವೆ, ಅವು ಮುಂದಕ್ಕೆ ನಮಗೆ ಬೆಳಕನ್ನು ಕೊಡ್ತವೆ, ಬದುಕನ್ನು ಕೊಡ್ತವೆ ಅನ್ನೋದ್ರ ಬಗ್ಗೆ ಯಾವ ರಿಪೋರ್ಟ್ಸು ಇಲ್ಲ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಿ? ದಿನಕ್ಕಷ್ಟೇ ಸೀಮಿತನಾ?
ಇದ್ರ ಬಗ್ಗೆ ಈಗಾಗಲೇ ನಮ್ಮ ಇಲಾಖೆಯವರಿಗೆ ಹೇಳಿದ್ದೇನೆ. ಇವತ್ತು ನಮ್ಮ ಇಲಾಖೆಯವರು ಇಂಟರ್ನಲ್ ರಿಪೋರ್ಟ್ ಅಂದರೆ ಇಲಾಖೆ ವತಿಯಿಂದ ತಪಾಸಣೆ ಮಾಡಿ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಯಾವ ಸರ್ವೆ ನಂಬರ್ದಲ್ಲಿ, ಯಾವ ಪ್ರದೇಶದಲ್ಲಿ, ಎಲ್ಲೆಲ್ಲಿ ಇವತ್ತು ಸಸಿ ನೆಟ್ಟಿದ್ದಾರೆ ಅಂತೇಳಿ ಹೇಳಿ ಸಾರ್ವಜನಿಕವಾಗಿ ನಮ್ಮ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ನಾನು ಮಾಡಿ ಅಂತ ಹೇಳಿದ್ದೆ, ಆಗಸ್ಟ್ ಹದಿನೈದನೇ ತಾರೀಕಿನ ಒಳಗಾಗಿ ಮಾಡ್ತೀವಿ ಅಂತ ಹೇಳಿದರು, ಅದು ಮಾಡಿದ್ದಾರೆ. ಅದಕ್ಕೆ ಹೊರತುಪಡಿಸಿ ಕೆ ಎಗೆ ಒಂದು ನಾವು ಜವಾಬ್ದಾರಿ ಕೊಟ್ಟಿದ್ದೇವೆ.
ಸರ್, ಈಗ ನಾವು
ಅವ್ರ ಕಡೆಯಿಂದ ಮೂರನೇ ಪಾರ್ಟಿ ಕಡೆಯಿಂದನೂ ತಪಾಸಣೆ ಮಾಡಿ ಈ ವರದಿ ಕೊಡಬೇಕು ಅಂತ ಹೇಳಿದ್ದೇನೆ. ಈ ವರ್ಷ ಸಸಿ ನೆಡ್ತಾರೆ, ಕಳೆದ ವರ್ಷ ಎಷ್ಟು ನೆಟ್ಟಿದ್ದಾರೆ, ಮುಂದಿನ ವರ್ಷ ನಾವು ಇನ್ನೂ ಜಾಸ್ತಿ ಸಸಿ ನೆಡಬೇಕು ಅಂತ ಅದಕ್ಕೆ ಬೇಕಾಗುವಷ್ಟು ಅನುದಾನ ಕೊಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೇನೆ. ಅದ್ರ ಬಗ್ಗೆನೂ ನಾವು ಇವತ್ತು ಜನರೆಲ್ಲರನ್ನೂ ವಿಶ್ವಾಸದಲ್ಲಿ ತೆಗೆದುಕೊಂಡು ಜನರಿಗೆ ಮಾಹಿತಿ ಕೊಡುವಂಥ ಕೆಲಸನೂ ಮಾಡಿ ನಾವು ಎಷ್ಟು ನಾವು ಸಸಿ ನೆಡ್ತಾ ಇದ್ದೀವಿ ಅದನ್ನು ಅನ್ನುವಂಥದ್ದಕ್ಕೆ ಖಾತ್ರಿಪಡಿಸ್ಕೊಳ್ಳುವಂಥ ಕೆಲಸ ನಾವು ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ಕೊಡ್ತಾ ಇದ್ದೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.